ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಶ್ರೀರಾಮನವಮಿಯಂದು ಮಾಡಬೇಕಾದ ಮತ್ತು ಮಾಡಬಾರದ ಕೆಲಸಗಳು. ಚೈತ್ರ ನವರಾತ್ರಿ ದಿನ ಎಂದರೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಒಂಬತ್ತನೇ ದಿನ, ಪುನರ್ವಸು ನಕ್ಷತ್ರದ ಕರ್ಕಾಟಕ ಲಗ್ನದ ಶುದ್ಧ ನವಮಿಯ ದಿನದಂದು ಇಂದು ಭಗವಾನ್ ರಾಮನಿಗೆ ಸಮರ್ಪಿತವಾಗಿದೆ. ಜಗತ್ತಿಗೆ ಆದರ್ಶಪ್ರಾಯರಾದ ಶ್ರೀ ಮಹಾನ್ ವ್ಯಕ್ತಿ ಜನ್ಮದಿನವನ್ನು ಶ್ರೀರಾಮನವಮಿ ಎಂದು ಆಚರಿಸುತ್ತಿದ್ದೇವೆ. ಅಲ್ಲದೆ ಶ್ರೀರಾಮಚಂದ್ರ ಮತ್ತು ಸೀತಮ್ಮ ತಾಯಿಯು ಇದೇ ದಿನ ವಿವಾಹವಾದರು ಎಂದು ಪುರಾಣಗಳು ಹೇಳುತ್ತವೆ. ಶ್ರೀರಾಮನವಮಿ ಈ ಮಂಗಳಕರವಾದ ದಿನದಂದು ಕೆಲವು ಕೆಲಸಗಳನ್ನು ಮಾಡಬೇಕಾಗುತ್ತದೆ. ಅದೇ ರೀತಿ ಕೆಲವು ಕೆಲಸಗಳನ್ನು ಮಾಡಬಾರದು. ಅವುಗಳ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಶ್ರೀರಾಮನವಮಿ ದಿನದಂದು ಮಾಡಬೇಕಾದ ಮೊದಲ ಕೆಲಸಗಳು: ಬೆಳಗ್ಗೆ ಎದ್ದ ತಕ್ಷಣ ಸೂರ್ಯದೇವರಿಗೆ ಅರ್ಘ್ಯವನ್ನು ಅರ್ಪಿಸಿ. ಉಪವಾಸ ನಿಮಗೆ ನೆಮ್ಮದಿ ಮತ್ತು ಯೋಗಕ್ಷೇಮವನ್ನು ನೀಡುತ್ತದೆ, ಪಾಪಗಳನ್ನು ನಾಶ ಮಾಡುತ್ತದೆ. ಅನೇಕ ಕಡೆ ಈ ದಿನ ರಾಮನ ಮೂರ್ತಿಯನ್ನು ತೊಟ್ಟಿಲಲ್ಲಿಟ್ಟು ಪೂಜಿಸಲಾಗುತ್ತದೆ. ಅಯೋಧ್ಯೆಯ ಸರಾಯು ನದಿಯಲ್ಲಿ ಪುಣ್ಯಸ್ನಾನ ಮಾಡುವುದರಿಂದ ನಿಮ್ಮ ಹಿಂದಿನ ಮತ್ತು ಈಗಿನ ಜನ್ಮ ಪಾಪಗಳು ತೊಲಗಿ ಹೋಗುತ್ತದೆ. ರಾಮಚರಿತ ಮಾನಸ, ರಾಮ ಚಾಲೀಸ, ಶ್ರೀರಾಮ ರಕ್ಷಾ ಸ್ತೋತ್ರಗಳನ್ನು ತ್ರಿಮೂರ್ತಿಗಳಲ್ಲಿ ಪಠಿಸಬೇಕು. ಹನುಮಾನ್ ಚಾಲೀಸವನ್ನು ಪಠಿಸಬೇಕು. ಬಡವರಿಗೆ ದಾನ ಮತ್ತು ಉಪಕಾರವನ್ನು ಮಾಡಬೇಕು. ಶ್ರೀರಾಮನು ಮಧ್ಯಾಹ್ನದ ಸಮಯದಲ್ಲಿ ಜನಿಸಿದ ಕಾರಣ ಈ ಸಮಯದಲ್ಲಿ ಶ್ರೀರಾಮನವಮಿಯನ್ನು ಪೂಜಿಸುವುದರಿಂದ ಅತ್ಯಂತ ಶ್ರೇಷ್ಠಕರ. ಅರ್ಚನೆಗಳು ಮತ್ತು ನಿರ್ದಿಷ್ಟ ಪೂಜೆಗಳನ್ನು ಇಂದು ಮಾಡಬಹುದು. ರಾಮಕೀರ್ತನೆಗಳು, ಭಜನೆಗಳು ಮತ್ತು ಸೂತ್ರಗಳನ್ನು ಇಂದು ಪಠಿಸಬೇಕಾಗುತ್ತದೆ. ಈ ದಿನ ಎಷ್ಟು ಭಕ್ತಿಯಿಂದ ರಾಮನನ್ನು ಪೂಜಿಸುತ್ತೀರೋ ಅಷ್ಟು ಫಲಿತಾಂಶ ಬರುತ್ತದೆ. ಇಂದು ಯಾರಿಗೂ ಮೋಸ ಮಾಡಬೇಡಿ ಎಂದು ನೆನಪಿಟ್ಟುಕೊಳ್ಳಿ. ಪ್ರಾಮಾಣಿಕವಾಗಿ ಮತ್ತು ನ್ಯಾಯಯುತವಾಗಿ ವರ್ತಿಸಿ. ಈ ದಿನ ಪುರಾಣಗಳನ್ನು ಓದುವುದರಿಂದ ಅದೃಷ್ಟ ಬರುತ್ತದೆ. ಹಿರಿಯರನ್ನ ಗೌರವಿಸಬೇಕು. ಶ್ರೀರಾಮನಿಗೆ ಹಿರಿಯರ ಬಗ್ಗೆ ಅಪಾರ ಗೌರವವಿದೆ. ತಂದೆಯ ಮಾತನ್ನ ಮೀರದ ಮಹಾನ್ ವ್ಯಕ್ತಿತ್ವ ಶ್ರೀರಾಮಚಂದ್ರಮೂರ್ತಿ. ಇಂತಹ ಭಗವಂತನ ಕೃಪೆ ಸಿಗಬೇಕಾದರೆ ಹಿರಿಯರನ್ನ ಗೌರವಿಸಬೇಕು. ಶ್ರೀರಾಮನವಮಿಯಂದು ಮಾಡಬಾರದ ಕೆಲಸಗಳು: ತಾಮಸಿಕ ಆಹಾರಗಳನ್ನು, ಮಾಂಸ ಮತ್ತು ಮದ್ಯಪಾನ ಪಾನೀಯಗಳನ್ನು ತ್ಯಜಿಸಬೇಕು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಹಾಕದೇ ಇರುವಂತಹ ಆಹಾರಗಳನ್ನು ಸೇವಿಸಬೇಕು. ಈ ವಸಂತ ನವರಾತ್ರಿಯಲ್ಲಿ ನಿಮ್ಮ ಕೂದಲನ್ನು ಕತ್ತರಿಸಬೇಡಿ. ಕ್ಷೌರ ಮಾಡಿಸುವುದನ್ನು ಸಹ ನಿಷೇಧಿಸಲಾಗಿದೆ. ಇತರರನ್ನು ಟೀಕಿಸಬೇಡಿ, ನೋಯಿಸಬೇಡಿ ಮತ್ತು ಕೆಟ್ಟ ಪದವನ್ನು ಹಾಡಬೇಡಿ. ಮಾತು, ಆಲೋಚನೆ ಅಥವಾ ಸಕ್ರಿಯತೆಯಿಂದ ಇತರರನ್ನು ನೋಯಿಸಬೇಡಿ. ಈ ವಿಡಿಯೋ ಒಂದು ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.